ಇರಬೇಕು. ಕರೆಕ್ಟು.
ತೇವಾಂಶ ಇರಬೇಕು.
ಓಕೆ,
ಒಂದು ಇದಕ್ಕೆ ತೇವಾಂಶ ಬೇಕು. ನಮ್ ನಮಗೇನಂದರೆ ಕಳೆ ಕಮ್ಮಿ ಆಗಬೇಕು.
ಕರೆಕ್ಟು.
ಇದು ಯಾವಾಗ ಮಾಡ್ತೀವೋ ಕಳೆನೂ ಬರಲ್ಲ.
ಈಗ ನೀರು ಜಾಸ್ತಿ ಕೊಟ್ಟರೆ ಕಳೆ ಜಾಸ್ತಿ ಆಗುತ್ತೆ, ಇಲ್ಲ ಮಣ್ಣು ಸತ್ವ ಹೋಗುತ್ತೆ.
ಹೌದು,
ಇಲ್ಲಿ ಈಗ ನೀವು ಒಂದು ಆವ್ರೇಜ್ ಆಗಿ ಅದೇ ನ್ಯಾಚುರಲ್ ಆಗಿ ಮೇಂಟೈನ್ ಆಗ್ತಾ ಇದೆ.
ಮೇಂಟೈನ್ ಆಗ್ತದೆ ಸರ್.
ಹಾಂ, ಭಾಳ ಒಳ್ಳೆ. ನೋಡಿ ವೀಕ್ಷಕರೇ, ಇಲ್ಲೇ.
ನಾವು ಇಷ್ಟೆಲ್ಲ ಮಾಡ್ತೀವಲ್ಲ ಸರ್, ಈ ಮಾಡಿರೋದ್ರಲ್ಲಿ ನೀವೆಲ್ಲೇ ಬೆಳೆ ನೋಡಿ, ಯಾವುದ್ರಲ್ಲಿನೂ ನಿಮಗೆ ಕಮ್ಮಿ ಕಾಣಲ್ಲ.
ಹಾಂ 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 ಯಾವುದು ಬಾಡು ಅಂತ ಇಲ್ಲ, ಅತಿಯಾಗಿ ಬೆಳೆಸ್ಕೊಂಡು ಇಲ್ಲ, ಒಂದು ನ್ಯಾಚುರಲಾಗಿ ಬೆಳೀತಾ ಇದೆ.
ಹೌದು, ಬೆಳೀತಾ ಇದೆ.
ಅವಾಗ ಬೇಕಾದಾಗ ಸ್ಮೈ ಸ್ಪ್ರಿಂಕ್ಲರು, ಇಲ್ಲಾಂದರೆ ಬೇಡದೋದಾಗ ನೀರು.
ಹೌದು ಸರ್.
ನೋಡಿ ಇಲ್ಲಿ ಗೆಣಸು ನಂಬು. ಹಾಂ ಹಾಂ
ಈಗ ಪೂರ್ತಿ ಬಿಸಿಲು ಬಿದ್ದ ಜಾಗದಲ್ಲಿ ಏಲಕ್ಕಿ ಹೋಗ್ಬಿಟ್ಟಿದೆ ನೋಡಿ.
ಹಾಂ ಹಾಂ
ಚೆನ್ನಾಗಿರೋ ಜಾಗದಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ. ಈಗ ಗೊನೆಗಳು ಬರ್ತಾ ಇದ್ದಾವೆ,
ಕರೆಕ್ಟು. ಹಾಂ, ಈಗ ಕಾಣ್ತಾ ಇದೆ, ಅಲ್ಲಿ ಕಾಣ್ತಾ ಕಾಣ್ತಾ ಇದೆ.
ಕೆಳಗಡೆ ಕಾಣ್ತಾವೆ ನೋಡಿ ಸರ್.
ಕರೆಕ್ಟು.
ಆ್ಯಕ್ಚುಲಿ ಇಷ್ಟೊತ್ತಿಗೆ ಕಾಯಿ ಕೊಯ್ತಾ ಇರಬೇಕು.
ಹಾಂ ಹಾಂ ಇವ
ಈ ವರ್ಷ ಆರು ತಿಂಗಳು ಮಳೆನೇ ಇಲ್ವಲ್ಲ ಸರ್,
ಮಳೆನೂ ಇಲ್ಲ ಮತ್ತು ಬಿಸಿಲು ಜಾಸ್ತಿ ಆಯಿತು, ಬಿಸಿಲು ಜಾಸ್ತಿ ಆಯಿತು.
ವಿಪರೀತ ಬಿಸಿಲು. ಅದರಿಂದ ಈ ವರ್ಷ ಈಗ ಸಾಧನೆ ಆಗ್ತಾ ಇದೆ ಸರ್, ಈಗ ಬರ್ತಾ ಇದ್ದಾವೆ.
ಹಾಂ, ನೋಡಿ ಆಗಲಿ. ನೋಡಿ ಈಗ ಕಾಫಿ ಎಲ್ಲ ಎಷ್ಟು ನಮ್ಮ ಕೊಡಗಿನ ಕಡೆ ನೋಡ್ದಂಗೆ ಇಲ್ಲಿ ಕಾಫಿ ಇಲ್ಲೆಲ್ಲ ಕಾಯಿ ಕಾಣ್ತಾ ಇದೆ, ಕಾಫಿ ಚೆನ್ನಾಗಿ ಬಂದಿದೆ.
ಕಾಫಿ ಚೆನ್ನಾಗಿ ಬಂದಿದೆ ಸರ್, ಕಾಫಿ ಚೆನ್ನಾಗಿ ಬಂದಿದೆ.
ಹಾಂ,
ಎರಡನೇದು ಏನಂದರೆ ಸರ್, ಈ ಈ ಈಗ ನಮ್ಮಲ್ಲಿ ಬರೋ ಲೇಬರು ನಮ್ಮದು ಅಂತ ಕೆಲಸ ಮಾಡಬೇಕು.
ಓಕೆ. ಹಾಂ, ಕರೆಕ್ಟ್. ಅದು ಹೇಳಿ ಒಂದು ಸ್ವಲ್ಪ ವಿವರವಾಗಿ ಹೇಳಿ ಯಾವ ಥರ ಅಂತ.
ಈಗ ಬಂದಿರೋ ಲೇಬರು ಈ ಈ ಕೆಲಸ ನಾವು ಬಂದಿದ್ವಿ ಅಂದರೆ ಇದು ನಮ್ಮ ತೋಟ ಅಂತ ಕೆಲಸ ಮಾಡಬೇಕು.
ಹಾಂ, ಓಕೆ. ಹಾಂ
ನಾವು ಯಾವಾಗ ಅವ್ರ ಜೊತೆಲ್ಲ ಹಂಗೆ ಇನ್ವಾಲ್ವ್ ಆಗ್ತೀವೋ ಅವ್ರು ನಮ್ಮದು ಅಂತ ಮಾಡ್ತಾರೆ.
ಹಾಂ, ಕರೆಕ್ಟ್ ಕರೆಕ್ಟ್. ಹೌದು
ನಾವು ಯಾವತ್ತೂ ನಮ್ಮ ಮಕ್ಕಳೇ ಆಗಲಿ ಸರ್, ಇನ್ನೊಬ್ಬರೇ ಆಗಲಿ, ನಾವು ಮಾಡ್ತಾಯಿದ್ರೆ ನೋಡಿ ಮಾಡೋದು ಒಂದು.
ಹೌದು. ಓಕೆ,
ಎರಡನೇದು, ನಾವು ಹೇಳಿದ ತಕ್ಷಣ ಈ ನಮ್ಮನ್ನ ಹಿಂಗೆಲ್ಲ ಪ್ರೀತಿಯಿಂದ ನೋಡ್ತಾರೆ, ನಾವು ಅವ್ರಿಗೆ ಅನ್ಯಾಯ ಮಾಡಬಾರ್ದು, ಕನಿಷ್ಠ ಕೆಲಸ ಮಾಡಿಕೊಡ್ಬೇಕು ಅನ್ನೋದು ಅವ್ರಿಗೂ ಬರ್ಬೇಕು ಸರ್.
ನಿಜ ನಿಜ.
ಇನ್ನು ನಮ್ಮ ಹತ್ರ ಈಗ ಮೊದಲು ನಾನು ಲ್ಯಾಬರು ಇಲ್ಲೇ ಇಟ್ಕೊಳೋ ಲ್ಯಾಬರೇ ಇದ್ದರು. ಆಮೇಲೆ ಈ ಎರಡನೇ ತೋಟ ಮಾಡಿದ ಮೇಲೆ ಒಂದು ಮೂರು ನಾಲ್ಕು ಜನ ಲೋಕಲ್ ಲ್ಯಾಬರ್ನ ನಾನು ಕರ್ಕೊಂತೀನಿ. ಅವರು ಒಂದೂವರೆ ವರ್ಷದಿಂದ ಅವ್ರು ಬರ್ತಾಯಿದ್ದಾರೆ, ಅವರು ಕಂಟಿನ್ಯೂ ಬರ್ತಾರೆ.
ಓಕೆ ಓಕೆ.
ನಮಗೇನು ಬೇಕೋ ಆ ಕೆಲಸಗಳು ಮಾಡ್ತಾರೆ. ಯಾಕಂದರೆ ನನ್ನ ಏಜ್ ಪ್ರಾಕ್ಟು ಮೂಲಕ ನಾನು ಅಷ್ಟು ಕೆಲಸಗಳು ಮಾಡೋದ ಮಾಡೋಕ್ಕಾಗಲ್ಲ.
ನೀವು ಅರವತ್ನಾಲ್ಕು ವರ್ಷದಲ್ಲಿ ಕರೆಕ್ಟ್. ಹೌದು, ನಿಜ ನಿಜ.
ಹಾಂ, ಇಷ್ಟು ವರ್ಷಗಳು ಕೆಲಸಗಳು ಬಿಟ್ಬಿಟ್ಟು ಈಗ ರೂಢಿ ಆಗ್ತಾಯಿದ್ವಿ.
ಹೌದು ಹೌದೌದು.
ಈಗ ಮೂರ್ನಾಲ್ಕು ತಿಂಗಳಿಂದ ನನ್ನ ಮಗನೇ ಜೀವಾಮೃತ ಎಲ್ಲ ಹಾಕ್ತಾಯಿದ್ದಾನೆ ಸರ್.
ಹಾಂ,
ಈ ಗಂಜಲ ಇವೆಲ್ಲ ನನ್ನ ಮಗನೇ ಹಾಕ್ತಾಯಿದ್ದಾನೆ.
ಹೌದು, ಮಾಣಿಕ್ಯ. ಹೌದು ಹೌದು. ಹಾಂ ಹಾಂ
ಚಿಕ್ಕ ಮಗನ ಸ್ವಲ್ಪ ವ್ಯವಸಾಯ ಕಲಿಬೇಕು ಅಂತ ಕರ್ಕೊಂಬಂದಿದ್ವಿ.
ಹಾಂ ಹಾಂ
ಈ ಈಗ ಇವನು ಹುಟ್ಟಿದಾಗಲಿಂದ ಈ ಕಾರ್ಗಳು ಎಲ್ಲ ಬಂದಿದ್ವು ನಮಗೆ.
ಹಾಂ
ಈಗ ಅದಾದಮೇಲೆ ಅವನಿಗೆ ಕೆಲಸ ಅಂದರೆ ಏನು ಗೊತ್ತಿಲ್ಲ, ಮುದ್ದು ಜಾಸ್ತಿ ಆಯಿತು.
ಹಾಂ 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 ಹೌದು, ಎಲ್ಲ ಬೆಂಗಳೂರಲ್ಲೇ ಬೆಳೆದ್ಬಿಟ್ಟೆ ಸುಖವಾಗಿ. ಹೌದು.
ಹಾಂ, ಮುದ್ದು ಜಾಸ್ತಿ ಆಗಿ ಈಗ ಅದರ ಬೇರೆ ನಾನು ಒಬ್ಬನೇ ಅಲ್ಲ, ನಮ್ಮ ಕುಟುಂಬಕ್ಕೆ ಇವನು ಚಿಕ್ಕವನಾಗಿದ್ದ
ಹಾಂ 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 ಹೌದು ಹೌದು. ಕುಟುಂಬದ ಕಿರಿಮಗ. ಹಾಂ ಹಾಂ ಹಾಂ
ಕಿರಿ ಮಗ. ನಮ್ಮ ಅಕ್ಕ ತಂಗಿರಿಗೇನು ಮಕ್ಕಳಿಗೇನು ನಮ್ಮ ಅಣ್ಣ ತಮ್ಮರ ಮಕ್ಕಳಿಗೇನು.
ಅಣ್ಣ ತಮ್ಮ, ಹಾಂ, ಅಣ್ಣ ತಮ್ಮದಿರು. ಹಾಂ ಹಾಂ ಓಕೆ.
ಅದರಿಂದ ಮುದ್ದು ಜಾಸ್ತಿ.
ಹಾಂ
ಅದರಿಂದ ಯಾರೂ ಒಂದು ಮಾತು ಅಂತ ಇರಲಿಲ್ಲ ಇವನಿಗೆ.
ಹಾಂ ಹಾಂ
ಈಗ ಹಂಗಲ್ಲ ಸರ್, ಈಗ ಅದಕ್ಕೆ ಕರ್ಕೊಂಬಂದು ಈ ಜಮೀನಲ್ಲಿ ಇಟ್ಟಿದ್ವಿ.
ಈಗ ಅವನೇ ಎಲ್ಲ ಮ್ಯಾನೇಜ್ ಮಾಡ್ತಾನೆ.
ಮಾಡಬೇಕು, ಇನ್ನು ಮುಂದೆ ಅವನೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರ್ಕೊಂಬಂದಿದ್ವಿ.
ಇಲ್ಲ ಇಲ್ಲ, ಅವನಿಗೂ ಆ ಪ್ರೀತಿ ಇದೆ, ಮಾಡ್ತಾನೆ.
ಆದರೆ ಬೇರೆ ಇವನೇನು ಮಾಡಿದಾನೆ, ಪಿ ಯು ಸಿಯಿಂದ ಮುಂದಕ್ಕೆ ಹೋಗಿಲ್ಲ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಏನಾರ ವಿದ್ಯೆ ಮುಂದಕ್ಕೆ ಹೋಗಿದ್ರೆ ನಾವು ಹೇಳೋಕ್ಕಾಗ್ತಾ ಇರಲಿಲ್ಲ.
ಹಾಂ
ನಮ್ಮ ಕಂಪ್ನಿನಲ್ಲೇ ಒಂದು ಎರಡು ವರ್ಷ ಕೆಲಸ ಮಾಡ್ದೆ.
ಹಾಂ ಹಾಂ
ಈ ಜಮೀನು ತಗೊಂಡು ಒಂದು ವರ್ಷ ಆಗಿದ ಮೇಲೆ ಯೋಚನೆ ಮಾಡಿದೆ ಸರ್.
ಹಾಂ
ಅಲ್ಲೇನು ಈಗ ಪಿ ಯು ಸಿ ಓದಿರೋರ್ಗೆ ಏನು ಕೊಡ್ತಾರೆ, ಈಗ ಪ್ರೆಸೆಂಟ್ ಸಿಚುವೇಶನ್ ಪ್ರಕಾರ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕೊಡ್ತಾರೆ, ಇಲ್ಲ ಹದಿನೈದು ಸಾವಿರ ಕೊಡ್ತಾರೆ.
ಹಾಂ ಹಾಂ ಹ್ಞೂ
ಅದಕ್ಕಂದರೆ ಉತ್ತಮ ನಾವು ನಮ್ಮದ್ರಲ್ಲಿ ಮಾಡ್ಕೊಂಡಿದ್ರೆ ಸ್ವಂತ ಆಯಿತು, ಕೆಲಸನೂ ಬಂದಂಗೆ ಆಯಿತು.
ನಮ್ಮದೇ ಇದು ಸ್ವಂತ. ಹಾಂ, ಕಲ್ತಂಗಾಯ್ತು ಅವನು.
ಈಗ ಅಷ್ಟು ಕೆಲಸಗಳು ನಾವು ನಮ್ಮ ಸ್ವಂತ ಮಾಡ್ಕೊತ ಇದ್ದರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಬೇಕಾಗಿರಲ್ಲ.
ಹಾಂ, ನಮ್ಮದು ಕರೆಕ್ಟು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಂದಿನ ಲೇಬರ್ ಬಂದಿಲ್ಲ ಅಂದರೆ ನಮ್ಮ ಕೆಲಸ ನಾವು ಮಾಡ್ಕೋಬೋದು ಬಿಡು ಅನ್ನೋ ಧೈರ್ಯ ನಮಗೆ ಬಂದುಬಿಡ್ತತೆ.
ಈಗ ನಮ್ಮ ಮನೆಯವ್ರು ನಾವು ನಾವೇ ಮ್ಯಾನೇಜ್ ಮಾಡ್ದಂಗೆ.
ಹಾಂ
ಕರೆಕ್ಟು. ಈಗ ಒಂದು ಸ್ವಲ್ಪ ಇಷ್ಟೆಲ್ಲ ಹೇಳಿದ್ರೆ ಆಗಲೂ ಹೇಳೋರು ಹದಿಮೂರು ಲಕ್ಷ ಒಂಚೂರು. ಈಗ ಇನ್ನೊಂದು ಮೂರು ವರ್ಷಕ್ಕೆ ನಿಮ್ಮ ತೋಟ ಏನಾಗ್ಬೋದು, ಮಾದರಿ ಆಗಬೇಕು ಅಂದರೆ, ಇದು ಮಾದರಿ ಅಂತ ಬೇರೆಯವ್ರಿಗೆ ಅನುಕೂಲ ಆಗಬೇಕು ಅಂದರೆ ನಿಮ್ಮ ಪ್ರಕಾರ ಎಷ್ಟು ಆದಾಯ ಬರ್ಬೋದು, ಏನಾಗ್ಬೋದು ಅಂತ?
ಸರ್, ನನ್ನ ನನ್ನ ಅಭಿಪ್ರಾಯದ ಪ್ರಕಾರ ಸರ್ ನನ್ನ ಅಭಿಪ್ರಾಯದ ಪ್ರಕಾರ ಜಾಯಿಕಾಯಿ ಇನ್ನೊಂದು ಎರಡು ವರ್ಷ ಸರ್, ಅಡಿಕೆ ಇನ್ನೊಂದು ಎರಡು ವರ್ಷ.
ಹಾಂ, ಓಕೆ. ಹಾಂ, ಕರೆಕ್ಟ್. ಆಲ್ರೆಡಿ ಈಗ ಮೂರು, ಹಾಂ ಹಾಂ ಈ ಜಸ್ಟು ನಾಲ್ಕು ವರ್ಷಕ್ಕೆ ಇಷ್ಟು ಚೆನ್ನಾಗಿ ಗ್ರೋತ್ ಬಂದಿದೆ.
ಈಗೇನೋ ಈ ಈ ವರ್ಷ ಗೊನೆ ಬರ್ಬೋದು. ಅಡಿಕೆ
ಮೂರು ವರ್ಷಕ್ಕೆ. ಹಾಂ, ಮೂರೇ ವರ್ಷ.
ಮೂರು ವರ್ಷ ಸರ್.
ಹೌದು ಹೌದು. ಹಾಂ ಹಾಂ
ಅಡಿಕೆ ಜೈಕಾಯಿ ನಮ್ಮ ಬರ ಶುರುವಾಗಿದ್ರೆ ವರ್ಷಕ್ಕೆ ಹೆಂಗಿಲ್ಲ ಅಂದ್ರೇನು ಒಂದು ಹನ್ನೆರಡು ಲಕ್ಷ ರೂಪಾಯಿ ನಮಗೆ ಇನ್ಕಮ್ ಇರ್ತದೆ ಅಂತ ನನ್ನ ಆ್ಯಕ್ಚುಲಿ ಆ್ಯಕ್ಚುಲಿ ಸರ್ ನಾನು ಹೈ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿಲ್ಲ, ನಾನೆಲ್ಲ ಕಾಲು ಪರ್ಸೆಂಟ್ ಮಾತ್ರ ತಗೊಂತೀನಿ.
ಅಡಿಕೆ ಜಾಕಾಯಿಂದ ನಿಮ್ಮ ಇದು. ಹಾಂ, ಕಡಿಮೆನೇ ಆಗ್ತಾಯಿದ್ದೀರಿ. ಓಕೆ,
ಈಗ ಎರಡು ಸಾವಿರ ರೂಪಾಯಿ ಏಲಕ್ಕಿ ಇದೆ, ಹಾಂ, ನಮಗೆ ವರ್ಷಕ್ಕೆ ಒಂದು ಇಪ್ಪತ್ತು ಕಿಲೋನೇ ಬರಲಿ, ಹಾಂ, ನಲ್ವತ್ತು ಸಾವಿರ ರೂಪಾಯಿ.
ಕರೆಕ್ಟ್. ಹೌದು. ಓಕೆ. ಹಾಂ, ನಿಜ ನಿಜ. ಕರೆಕ್ಟು.
ಕಾಫಿ ಹೋದ ವರ್ಷ ಐವತ್ತು ಕಿಲೋ ಆಯಿತು, ಈ ವರ್ಷ ಒಂದು ನೂರು ಕಿಲೋ ಆಗ್ತದೆ ಅಂತ ಎಕ್ಸ್ಪೆಕ್ಟೇಷನು.
ಹಾಂ, ಓಕೆ
ನೂರು ಕಿಲೋ ಅಂದರೆ ಇಪ್ಪತ್ತೈದು ಸಾವಿರ.
ಓಕೆ. ಹಾಂ,
ಆ ಥರ ಲೆಕ್ಕ ಹಾಕೊಂಡ್ರೆ ಈ ಚಿಲ್ಲರೆ ಬೆಳೆಗಳಲ್ಲಿ ನಮ್ಮ ಖರ್ಚುಗಳು ಹೋಗಿದ್ರೇನು, ನಮ್ಮ ಲೇಬರ್ ಖರ್ಚು ಮೇಂಟೈನ್ ಆದ್ರೇನು, ಈ ಬಾಳೆ ಅಲ್ಲೊಂದು ಗೊನೆ ಅಲ್ಲೊಂದು ಗೊನೆ ಬಂದರೆ ವಾರಕ್ಕೆ ಒಂದು ಎರಡು ಮೂರು ಸಾವಿರ ಬಂದೇ ಬರ್ತದೆ ನನಗೆ.
ಓಕೆ. ಬರ್ತದೆ ಬರ್ತದೆ ಖಂಡಿತ.
ಕಮ್ಮಿ ಅಂದರೆ ಎರಡು ಮೂರು ಸಾವಿರ ಬರ್ತದೆ ಇವತ್ತಿನ ರೇಟ್ ಪ್ರಕಾರ ನನಗೆ.
ಇನ್ನೊಂದು ಖರ್ಚಾಗುತ್ತೆ, ಖರ್ಚಾಗುತ್ತೆ. ಹೌದು. ಹಾಂ, ಎಲ್ಲ ನೀವು ಆಗದಷ್ಟು ಕಡಿಮೆ ಆಗ್ತಾಯಿದ್ದೀರಿ.
ನಾನು ಜಾಸ್ತಿ ಲೆಕ್ಕ ಹಾಕಿ ಹೇಳ್ತಾ ಇಲ್ಲ ಸರ್. ಹಾಂ, ಈ ಈ ಚಿಲ್ಲರೆ ಬೆಳೆಗಳಲ್ಲಿ ನಮಗೆ ಖರ್ಚು ಹೋದರೆ ಮೆಣಸು ನ ಮೆಣಸು ಈಗ ನಮಗಿರೋ ಪ್ರಕಾರ ನನಗೆ ಈ ವರ್ಷ ಒಂದು ಐವತ್ತು ಕಿಲೋ ಆಗ್ಬೋದು ಸರ್.
ಹೌದು. ಹಾಂ,
ಹೋದ ಸರ್ತಿ ಒಂದು ಹತ್ತು ಹನ್ನೆರಡು ಹದಿನೈದು ಕಿಲೋ ಆಯಿತು.
ಅದು ಈಗ ಬರೀ ಮೂರು ವರ್ಷಕ್ಕೆ ಅಷ್ಟು ಆಗಿದೆ, ಬುಡಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ, ಈ ಹಾಂ ಈ ವರ್ಷ ಒಂದು ಐವತ್ತು ಕಿಲೋ ತನಕ ಬರ್ತತಿ ಅನ್ಕೊಂತ ಇದ್ದೀನಿ.
ಮೂರಿಂದ ನಾಲ್ಕು ವರ್ಷ ಬೇಕು ಮೆಣಸು ಬರ್ಬೇಕಾದ್ರೆ. ಹಾಂ,
ಐವತ್ತು ಬರ್ತಾ ಇದ್ದಿದ್ರೆ ನಲ್ವತ್ತೇ ಬರಲಿ, ಅದೊಂದು ಮೂವತ್ತು ಸಾವಿರ ಆ ಥರ ಸರ್ ಅಪ್ರಾಕ್ಸಿಮೇಟಾಗಿ ನಾನು ಹೇಳೋದು.
ಓಕೆ ಓಕೆ ಓಕೆ.
ಹಿಂಗೆ ಈ ಜಾಯಿಕಾಯಿ ಈ ವರ್ಷ ಒಂದು ಗಿಡದಲ್ಲಿ ಒಂದು ಎರಡು ಮೂರು ಕಾಯಿ ಕಂಡಿದ್ವು.
ಹಾಂ ಹಾಂ
ಬರೋ ವರ್ಷಕ್ಕೆ ಆ ಬರೋ ವರ್ಷಕ್ಕೆ ಇವು ಎಲ್ಲ ಬೆಳೆ ಬರ್ತವೆ.
ಓಕೆ.
ಮುನ್ನೂರು ಗಿಡ ಬರೋ ಸರಿಗೆ ಇನ್ನೊಂದು ಮೂರು ವರ್ಷ ಬೇಕು ಸರ್.
ಬೇಕು ಬೇಕು. ಹೌದು.
ಈ ಮೂರು ನಾಲ್ಕು ವರ್ಷದಲ್ಲಿ ನನಗೆ ಹೆಂಗಿಲ್ಲ ಅಂದ್ರೇನು ಪ್ರಾಫಿಟ್ಟು ಹತ್ತರಿಂದ ಹದಿನೈದು ಲಕ್ಷ ಇರ್ತದೆ sir minimum.
ಓಕೆ. Minimum minimum okay okay.
Minimum. ತೆಂಗು, ಅಡಿಕೆ, ಜೈಕಾಯಿ, ಮೆಣಸು
Okay. ಜಾಕಾಯಿ, ಕಾಫಿ, ಮೆಣಸು, ಕಾಫಿನೂ ಕಾಫಿನೂ ಒಂದ್ರ ಮೇಲೆ ದಾಟುತ್ತೆ.
ಈ ಇವೆಲ್ಲ ನಾನು ಖರ್ಚಿಗೆ ಲೆಕ್ಕ ಹಾಕ್ಬಿಡ್ತಾ ಇದ್ದೀನಿ.
ಹ್ಞೂ, ಬರೀ ಇದಕ್ಕೆ. ಹ್ಞೂ, ನಿಮ್ಮ ಎಲ್ಲ ಖರ್ಚು ಕಳೆದು ಹದಿನೈದು ಲಕ್ಷ ಆದಾಯ.
ಹದಿನೈದು ಲಕ್ಷ. ಈಗ ನಮಗೆ ಕೂಲಿ ಆಳು ಬೇಕು, ಆ ಕೂಲಿ ಆಳಿಗೆ ಅದಾಯಿತು, ಕಾಫಿ ಆಯಿತು, ಏಲಕ್ಕಿ ಆಯಿತು, ಬಾಳೆ ಆಯಿತು, ಪಪ್ಪಾಯಿ ಆಯಿತು, ಇಂಥವೆಲ್ಲ ಬಂದಿರೋವೆಲ್ಲ ಅದಕ್ಕಾಯಿತು.
ಹಾಂ, ಓಕೆ, ಕರೆಕ್ಟು.
ನನ್ನ ಅನಿಸಿಕೆ ಪ್ರಕಾರ ಇದು ಸರ್.
ಏನು ಮಾಡಿದವರು ನಮ್ಗೊಂದು ಹದಿನೈದು ಲಕ್ಷ ರೂಪಾಯಿ ಬರುತ್ತೆ.
ಹಾಂ, ಇವೆಲ್ಲ ನಾವೇನು ಮಾಡಲಿಲ್ಲ, ಸುಮ್ಮನೆ ನೀರು ಕಟ್ಕೊಂಡಿದ್ರೇನು ಹುಡುಗರು, ಆ ದುಡ್ಡಂತೂ ಎಲ್ಲಿಗೂ ಹೋಗಲ್ಲ ಸರ್.
ಓಕೆ. ಅದೇ ನಾವು ಒಂದು ಬಾಲ್ ತಿರ್ಗಿಸ್ಕೊಂಡು ಇದು ಮಾಡ್ಕೊಂಡು ಮೇಂಟೈನ್ ಮಾಡಿದ್ರೆ ಸಾಕು.
ಹಾಂ, ಎಲ್ಲ ಮಾಡಿಟ್ಬಿಟ್ಟಿದ್ದೀವಿ. ಅದನ್ನೂ ಬಾಲ್ ತೀರ್ಸ್ಕೊಳೋದು ಒಂದೇ, ಅದು ಆಟೋಮೆಟಿಕ್ಕೇ ಮಾಡಿಬಿಡ್ಬೋದು ಈಗ.
ಕರೆಕ್ಟ್ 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 ಕರೆಕ್ಟ್. ಹೌದು, ಎಲ್ಲ ಕುತ್ಕೊಂಡು ಬೇಕಾದ್ರೆ ಇವತ್ತು ಮೊಬೈಲಲ್ಲೇ ಬಂದುಬಿಟ್ಟಿದೆ, ಬ ಬಂದ್ಬಿಡ್ಬೋದು.
ಹಾಂ, ಮೊಬೈಲಲ್ಲೇ ಪ್ರೆಸ್ ಮಾಡ್ಕೋಬೋದು.
ಓಕೆ. ಅಂದರೆ ನೀವು ಹೇಳೋ ಪ್ರಕಾರ ಈ ಒಂದು ಸಮಗ್ರ ಕೃಷಿ ಅಳವಡಿಸ್ಕೊಳ್ಳೋದ್ರಿಂದ ಒಂದು ಒಂದು ರೂಪಾಯಿ ಉಳುಮೆ ಇಲ್ಲ, ಒಂದು ರೂಪಾಯಿ ಗೊಬ್ಬರದ ಖರ್ಚಿಲ್ಲ, ನಿಮ್ಮ ಹಸು ದನ ಕರುಗಳಿಂದ ಬರೋದೇ ಆಗ್ತಾಯಿದೆ. ಪ್ಲಸ್ಸು ಏನು ಸಣ್ಣ ಪುಟ್ಟದ್ದು ಕಾಫಿ ಈ ಥರ ಎಲ್ಲ ಬರೋದೆಲ್ಲ ಕೆಲ್ಸಗಾರಗಾಗಲಿ, ಇನ್ನೇನು ಮೇಜರ್ ದೊಡ್ಡದು ಕ್ರಾಪ್ಸ್ಗಳಿದೆ ಜಾಕಾಯಿ, ಅಡಿಕೆ, ತೆಂಗು, ಇವರಿಂದ ಒಂದು ಹದಿನೈದು ಲಕ್ಷ ಮಿನಿಮಮ್ ಹೇಳ್ತೆ ನನ್ನ ಪ್ರಕಾರ.
ಹಾಂ, ಈ ಈ ಸರ್ ಈಗ ತೆಂಗಲ್ಲಿ ಈಗಲೇ ನನಗೆ ಮೂರುವರೆ ಲಕ್ಷ ಬರ್ತದೆ.
ಹಾಂ ಹಾಂ ಮೂರುವರೆ ಲಕ್ಷ ಬರ್ತಾಯಿದೆ. ಹೌದು,
ಮೂರರಿಂದ ನಾಲ್ಕು ಲಕ್ಷ ತನಕ ಬರ್ತಾಯಿದೆ ಸರ್.
ಮತ್ತು ಹಾಂ ಅದು ನೂರು ಹಳೆ ಹಳೆ ಮೂರು ಇರೋಕೆ ಬರೀ ಹಳೆ ನೂರ ಮೂವತ್ತೈದಕ್ಕೆ ಇನ್ನು ಇವು ಸ್ಟಾರ್ಟ್ ಆಗುತ್ತೆ.
ಆದರೆ ಯಾವರೇಜ್ ಮೂರುವರೆ ಅನ್ಕೊಳ್ಳಿ. ಹಾಂ, ಈ ಈಗ ಇವೂ ಎದ್ದಿದ್ರೆ ಇನ್ನೊಂದು ಮೂರು ಲಕ್ಷ ಸೇರಿಸ್ಕೋಬೋದು ನಾವು.
ಹಾಂ, ಸೇರ್ಸ್ಕೋಬೋದು.
ಆದರೆ ನಾನು ಹಂಗೆ ಲೆಕ್ಕಕ್ಕೆ ಇಲ್ಲ ಸರ್, ಮಿನಿಮಮ್ ಲೆಕ್ಕ ಹಾಕಂತ ಇದ್ದೀನಿ.
ಬ ಎಲ್ಲ ಮಿನಿಮಮ್ಮೇ ಮಾಡಿದಿರಿ. ಓಕೆ.
ಅಂದರೆ ಒಂದು ಬೆಳೆ ಜಾಸ್ತಿ ಬರ್ಬೋದು, ಒಂದು ಬೆಳೆ ಕಮ್ಮಿ ಬರ್ಬೋದು, ಯಾವ ರೇಂಜಲ್ಲಿ ಬಂದೇ ಬರ್ತದೆ ಸರ್.
ಬಟ್ ಅಷ್ಟು ಬಂದೇ ಬರುತ್ತೆ, ಅದಕ್ಕಿಂತ ಇನ್ನೂ ಜಾಸ್ತಿ ಆಗ್ಬೋದು, ಬಟ್ ಅದಂತೂ ಬಂದೇ ಬರುತ್ತೆ, ಕಡಿಮೆ ಅಲ್ಲ ಇಲ್ಲ.
ಹಾಂ, ಈ ಹದಿನೈದು ಲಕ್ಷಕ್ಕಂತೂ ಕಮ್ಮಿ ಅಂತೂ ಇರಲ್ಲ ಈ ನಾಲ್ಕು ಎಕರೆದಲ್ಲಿ
ಕರೆಕ್ಟ್. ನಾಲ್ಕು ಎಕರೆ ಅಂದರೆ ವರ್ಷಕ್ಕೆ ಒಂದು ಎಕರೆಗೆ ಒಂದು ಮ ನಾಲ್ಕು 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 ಲಕ್ಷ, ಮೂರುವರೆ ಲಕ್ಷ, ನಾಲ್ಕು ಲಕ್ಷ ಬಂದಂಗೆ ಆಯಿತು.
ಬಂದೇ ಬರ್ತದೆ ಸರ್.
ನಾವು ಹೆಚ್ಚಾಗಿ ಏನು ಶ್ರಮ ತಗೊಳ್ದೇ ಒಂದು ನಾಲ್ಕು ಲಕ್ಷ ರೂಪಾಯಿ ಬರೋಕ್ಕೆ ಆಗಿದೆ.
ಸರ್ ಮೊದಲು ಐದಾರು ವರ್ಷ ನಾವು ಒಂದು ಸ್ವಲ್ಪ ಶ್ರಮ ತಗೋಬೇಕು ಸರ್.
ಹೌದು,
ಅದರಲ್ಲಿನೂ ಹೈವೇಜ್ ಬರ್ತದೆ, ಆದರೆ ಅದಕ್ಕೆ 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 ಸಾಕಾಗ್ತದೆ.
ಕರೆಕ್ಟು, ಸಾಕಾಗ್ತದೆ. ಹಾಂ,
ಆಮೇಲೆ ಬರೋದೆಲ್ಲ ನಮ್ಮದು.
ಕರೆಕ್ಟು. ಇನ್ನು ನೆಕ್ಸ್ಟು ಇನ್ನೊಂದು ಆರು ವರ್ಷ ಕಳೆದ್ಮೇಲೆ ಈಗ ಈಗ ಇವಾಗ ಆರು ವರ್ಷ ತುಂಬೋದ್ಮೇಲೆ ಈ ತೋಟಕ್ಕೆ, ಅದೇ ಈಗ ಒಂದು ಮೂರು ವರ್ಷ ಆಗಿದೆ, ಇನ್ನು ಮೂರು ವರ್ಷ ತುಂಬಿದ್ರೆ ನೀವು ಹೇಳ್ದಂಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಇನ್ನೊಂದು ಮೂರು ವರ್ಷ ತುಂಬಿದರೆ ಸರ್, ಹಾಂ, ಬರೋಕ್ಕೆ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ, ಕರೆಕ್ಟ್ ಕರೆಕ್ಟ್
ಪ್ರತಿಯೊಂದೂ ಬೆಳೆ ಬರ್ತದೆ. ಆವಾಗ ಏನಾಗ್ತದೆ ಅಂದರೆ ನಮಗೆ ಹಿಂತಿರುಗಿ ನೋಡ್ಕೊಳಂಗಿರಲ್ಲ,
ಕರೆಕ್ಟು, ನಿಜ ನಿಜ. ಬಂದು ಬೆಳೆ ಬಂದಾಗ ಒಂಚೂರು ಮ್ಯಾನೇಜ್ ಮಾಡಿದ್ರೆ ಸಾಕು.
ಕೊಯ್ಕೋಬೇಕಷ್ಟೇ.
ಕುಯ್ಕೋಬೇಕು, ಇಲ್ಲಾಂದರೆ ಏನಿಲ್ಲ, ಈಗ ಕುಯ್ಯೋದೇನಿಲ್ಲ, ಅಡಿಕೆ ತೆಂಗು ಎಲ್ಲ ಅವರೇ ಬರ್ತಾವ್ರೆ, ನಾವೇನಿಲ್ಲ, ಅವರೇ ನಮ್ಗೆ ಎಣ್ಕೆ ಕೊಟ್ಬಿಟ್ಟು ಹೋಗ್ತಾರೆ.
ಆ ಕೊಯ್ಕೊಳೋದು ಕಷ್ಟ ಆದರೆ ಏನು ಮಾಡೋಕ್ಕಾಗಲ್ಲ, ಅವರೇ ಬಂದು ಕೊಯ್ಕೊಂತಾರೆ. ಅವ್ರು ಮೆಣಸು ಒಂದೇ ನಾವು ಕೊಯ್ಕೋಬೇಕಾಗಿರೋದು.
ಅದು ಎಂಥ ಕಷ್ಟ. ಹಾಂ, ಮೆಣಸು ಒಂದು ಕುಯ್ಬೇಕು ಮಾತ್ರ ಬಂದು ಬಂದಂಗೆ ಆಗಲಿ.
ಮೆಣಸು, ಜೈಕಾಯಿ.
ಕರೆಕ್ಟು
ಜೈಕಾಯಿನಲ್ಲಿ ಸರ್ ವೇಸ್ಟೇಜ್ ಯಾವುದೂ ಇಲ್ಲ.
ಕರೆಕ್ಟ್.